Agni, forever on fire.
ನಮಸ್ಕಾರ, ಟಿವಿ ಫೈವ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರಭು. Wayanadu ಭೂ ಕುಸಿತದಲ್ಲಿ ಒಂದೊಂದು ದೃಶ್ಯಗಳು ಕೂಡ ಕರಳು ಹಿಂಡುತ್ತಾ ಇದೆ, ಮನ ಮಿಡಿತಾ ಇದೆ. ಅಂಥದ್ದೇ ಮತ್ತೊಂದು ದೃಶ್ಯ ಈಗ ನಿಜಕ್ಕೂ ಇಡೀ ದೇಶವೇ ಮಮ್ಮಲ ಮರುಗುವಂತೆ ಮಾಡುತ್ತೆ. ಅಬ್ಬಾ, ಅಂತೂ ಬದುಕುಳಿತು ಬಡಜೀವ. ಸುತ್ತ ನೀರು, ಮೇಲೆ ಭೋರ್ಗರೆಯುವಂಥ ಜಲಪಾತ. ಮೂರು ದಿನಗಳಿಂದ ಒಂದೇ ಒಂದು ಬಂಡೆಯೇ ಆಶ್ರಯವಾಗಿತ್ತು. ಒಂದೇ ಬಂಡೆ ಆಶ್ರಯವಾಗಿ ಉಳಿದುಕೊಂಡಿದ್ದು. ಸುತ್ತ ನೀರಿದ್ರೂ ಕುಡಿಯೋ ಸ್ಥಿತಿ ಇಲ್ಲ, ಕುಡಿಯೋಕಾಗ್ತಾ ಇಲ್ಲ. ನೀರಿದೆ, ತುತ್ತು ಊಟಕ್ಕಾಗಿ ಬಂಡೆ ಮೇಲೆ ಜೀವ ಹಿಡಿದು ಕೂತಿದ್ರು. ಯಾರಾದ್ರೂ ಬರ್ತಾರೇನೋ ಅಂತ ಮೂರು ರಾತ್ರಿ ಮೂರು ಹಗಲನ್ನ ಕಳೆದಿದ್ರು. ನೋಡಿ, ಎಂತಹ ಘನಘೋರವಾದಂತಹ ಸಂಕಷ್ಟಗಳು ಎದುರಾಗ್ತಾ ಇದೆ ಅಂತ. ಇದು ವಯನಾಡಿನ ರಕ್ಕಸ ಪ್ರವಾಹದಲ್ಲಿ ಸಿಲುಕಿದವರ ರೋಚಕ ಕಥೆ. ಚಲಿಯಾರ್ ನದಿ ಉಕ್ಕಿ ಹರಿದು ಪ್ರವಾಹದಲ್ಲಿ ಸಿಲುಕಿದ್ರು ಇಬ್ಬರು. ಅಬ್ಬಾ, ಅಂತೂ ಬದುಕುಳಿತಪ್ಪ ಬಡಜೀವ ಅಂಥೇಳಿ ನಿಟ್ಟುಸಿರು ಬಿಟ್ಟಿದ್ದಾರೆ. ಒಂದೊಂದು ದೃಶ್ಯಗಳು ಕೂಡ ಮನ ಮಿಡಿತಾ ಇದ್ದಾವೆ, ಕರಳು ಹಿಂಡುತ್ತಾ ಇದ್ದಾವೆ. ಸುತ್ತಲೂ ನೀರು, ಆದರೆ ಕುಡಿಯೋಕಾಗ್ತಾ ಇಲ್ಲ. ಅಪಾಯದ ಮಟ್ಟ ಮೀರಿ ನೀರು ಹರಿತಾ ಇದೆ. ಪ್ರವಾಹ ಪರಿಸ್ಥಿತಿ, ಬದುಕ್ತೀನಾ ಇಲ್ವಾ? ನೋಡಿ, ಈ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ ನೀವು. ಆ ವ್ಯಕ್ತಿ ಹೇಗೆ ಪರಿತಪಿಸ್ತಾ ಇದ್ದಾರೆ. ಜೀವನ್ ಮರಣದ ಹೋರಾಟ ಅದು. ಸಹಾಯಕ್ಕಾಗಿ ಆ ವ್ಯಕ್ತಿ ಅಂಗಲಾಸ್ತಾ ಇರುವಂತಹ ದೃಶ್ಯ ಅದು. ಮೂರು ರಾತ್ರಿ ಮೂರು ಹಗಲು ಅಲ್ಲೇ ಕಳೆದಿದ್ದಾನೆ ಆ ವ್ಯಕ್ತಿ. ಆ ಜೀವ ಅದು ಹೇಗೆ ಕಷ್ಟ ಅನುಭವಿಸಿಬಿಡಬಾರ್ದು ಅಂತ ಗೊತ್ತಾಗ್ತಾ ಇದೆ ನಮಗೆ. ನೋಡಿ, ಸುತ್ತಲೂ ಆ ಕಡಿದಾದ ಬೆಟ್ಟ ಗುಡ್ಡಗಳು, ಅಲ್ಲಿ ಭೋರ್ಗರೆಯುವಂತಹ ಜಲಪಾತ, ನೀರಿಗೆ ಬಿದ್ದರೆ ಕಥೆ ಮುಗೀತು. ಪ್ರವಾಹದಲ್ಲಿ ನೋಡಿ ಸಿಕ್ಕಾಕೊಂಡು ಜನ ರಕ್ಷಣಾ ಕಾರ್ಯಾಚರಣೆಗೆ ಸಾಕಷ್ಟು ರೀತಿಯಾದಂತಹ ಅಡ್ಡಿ ಆತಂಕಗಳು, ಕಲ್ಲು ಬಂಡೆಗಳು, ಊಟ ಕುಡಿಯೋಕಾಗ್ತಾ ಇಲ್ಲ, ನೀರಿಗೆ ಬಿದ್ದರೆ ನಾನು ಬದುಕುಳಿಯಲ್ಲ ಅನ್ನೋದು ಕೂಡ ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಈ ದೃಶ್ಯಗಳೇನಿದಾವೆ, ವಯನಾಡಿನ ಈ ಭೂಕುಸಿತದ ಅಲ್ಲಿ ಏನು ಉಂಟಾಗಿರುವಂತಹ ಈ ಪ್ರವಾಹದ ದೃಶ್ಯಾವಳಿಗಳು ನಿಜಕ್ಕೂ ನಮಗೆ ಭಯಾನಕ ಅನಿಸಿದ್ರು ಕೂಡ ಅಲ್ಲಿ ನೊಂದಿರುವಂತಹ ಜೀವಗಳು ಏನು ಕಷ್ಟಪಡ್ತಾ ಇದ್ದಾರೆ, ಯಾವ ರೀತಿ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ, ಸಾವು ಬದುಕಿನ ಮಧ್ಯೆ ನರಳಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡ್ರಿ, ನಾವೆಲ್ಲೋ ಸಿನಿಮಾಗಳಲ್ಲಿ ನೋಡ್ತಿದ್ವಿ ಇಂಥವೆಲ್ಲ ದೃಶ್ಯಗಳನ್ನು. ಮೂರು ದಿನ ಅಥವಾ ನಾಲ್ಕೈದು ದಿನ ಊಟ ಬಿಟ್ಟು, ನಿದ್ರೆ ಬಿಟ್ಟು, ಅಥವಾ ನೀರು ಕುಡದೇ ಇದ್ದು ಅಲ್ಲಿ ಯಾರೋ ಹೋಗಿ ಆತನ ರಕ್ಷಣೆ ಮಾಡೋದು, ಇವೆಲ್ಲ ಸಿನಿಮಾದಲ್ಲಿ ನೋಡ್ತಾ ಇದ್ವಿ. ನಿಜ ಜೀವನದಲ್ಲಿ ಆಗ್ತಾ ಇದೆ Kerala ದಲ್ಲಿ.
ನೋಡಿ, ಸೇನಾಪಡೆ ಕೂಡ ಆತನ ರಕ್ಷಣೆ ಮಾಡೋಕೆ ಎಷ್ಟು ಹರಸಾಹಸವನ್ನ ಪಡ್ತಿದ್ದಾರೆ ಅಂತೇಳಿ ಲೆಕ್ಕ ಹಾಕೊಳ್ಳಿ ನೀವು. ನಾವು ಒಂದು ಒಂದು ದಿನ ಊಟ ಬಿಟ್ರೆ, ನೀರಿಲ್ದಂಗಿದ್ರೆ ಬದುಕಕ್ಕೆ ಕಷ್ಟ ನಮಗೆ. ಅಂಥದ್ರಲ್ಲಿ ಮೂರು ರಾತ್ರಿ ಮೂರು ಹಗಲು ಅಂದ್ರೆ ಮೂರು ದಿನಗಳ ಕಾಲ ಕಂಪ್ಲೀಟ್ ಮೂರು ದಿನ ಊಟ ಇಲ್ಲದೆ ನೀರಿಲ್ಲದೆ ಆ ವ್ಯಕ್ತಿ ಹೇಗೆ ಬದುಕಿರಬಾರ್ದು. ಆರ್ತನಾದ, ಅರಣ್ಯ ರೋದನ ಅದು, ಚೀರಾಡ್ತಾ ಇದ್ದಾನೆ ಕಾಪಾಡಿ ಕಾಪಾಡಿ ಅಂತ. ಯಾರಿಗೂ ಕೇಳಿಸ್ತಾ ಇಲ್ಲ. ಬಂಡೆಗಳು ಕೇಳಿಸ್ಕೊಳ್ತಾ ಇದ್ದಾವೆ, ದೊಡ್ಡ ದೊಡ್ಡ ಮರಗಳಿದಾವೆ ಸುತ್ತಮುತ್ತಲು, ಕಡಿದಾದ ಪ್ರದೇಶ ಇದೆ. ಸ್ವಲ್ಪ ಹಿಂದೆ ಹೆಜ್ಜೆಟ್ರೆ ಮುಗೀತು, ಜಾರಿ ಬೀಳುವಂತಹ ಪರಿಸ್ಥಿತಿ. ಕಡಿದಾದಂತಹ ಆ ಬೆಟ್ಟಗುಡ್ಡಗಳಿದಾವೆ. ಯಾರು ಹೇಳೋಣ, ಎಲ್ಲ ಕೆಳಭಾಗದಲ್ಲಿದ್ದಾರೆ. ಈ ಮುಂಡಕೈ, ಚುರಲ್ಮಲ, ಮೆಪ್ಪಾಡಿ ನೋಡಿ, ಇದು ಮುಂಡಕೈ ಭಾಗದಲ್ಲಿ ಆಗಿರುವಂತಹ ಘಟನೆ ಇದೆ. ಅಂದ್ರೆ ಮೇಲ್ಭಾಗದಲ್ಲಿ ಇದು. ಜೀವ ಉಳಿಸ್ಕೊಳ್ಳೋಕೆ ಆ ವ್ಯಕ್ತಿ ಪಟ್ಟಿರುವಂತಹ ಕಷ್ಟ ಅಷ್ಟಿಷ್ಟಲ್ಲ. ನೋಡಿ, ಕೊನೆಗೆ ಆ ಸೇನಾಪಡೆನ ನೋಡಿ, ಅಪ್ಪ ಬದುಕ್ತು ನನ್ನ ಬಡ ಜೀವ. ಯಾಕಂತ ಹೇಳಿದ್ರೆ ಬೇ ಅಲ್ಲಿ ಬೇರೆ ಅವಕಾಶ ಇಲ್ಲ ಆತನಿಗೆ. ಯಾಕಂದ್ರೆ ನೀರು ದೊಡ್ಡ ಪ್ರಮಾಣದಲ್ಲಿ ಬಿಟ್ಬಿಟ್ಟಿದ್ದಾರೆ, ಮೊದಲಿಷ್ಟು ನೀರು ಇರಲಿಲ್ಲ. ಏಕಾಏಕಿ ರಾತ್ರೋರಾತ್ರಿ ಆಗಿರುವಂತಹ ಒಂದು ಪ್ರವಾಹ ಇದು. ಹಾಗಾಗಿ ಆ ವ್ಯಕ್ತಿ ಅಲ್ಲೇ ಲಾಕ್ ಆಗ್ಬಿಡ್ತಾರೆ. ಉಕ್ಕಿ ಹರಿತಾ ಇರುವ ನದಿ ಮಧ್ಯೆ ನಡೀತು ರೋಚಕ ರಕ್ಷಣಾ ಕಾರ್ಯ. ಸೂಜಿ ಪಾರೈ ಬಳಿ ಬಂಡೆಗಳ ಮೇಲೆ ಯಶಸ್ವಿ ರಕ್ಷಣಾ ಕಾರ್ಯ ನಡೆದಿದೆ. ಸತತ ಮೂರು ಗಂಟೆಗಳ ಕಾಲ ನಿರಂತರವಾದಂತಹ ಕಾರ್ಯಾಚರಣೆ. ಅದರಲ್ಲೂ ನಮ್ಮ N D R F, S D R F, ನಮ್ಮ ವೀರ ಯೋಧ ಸೈನಿಕರು ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ಇಬ್ಬರನ್ನ ರಕ್ಷಣೆ ಮಾಡಿದ್ದಾರೆ. ಬಂಡೆ ಮೇಲೆ ಜೀವ ಉಳಿಸ್ಕೊಳ್ಳೋಕೆ ವ್ಯಕ್ತಿಗಳು ಪರದಾಡ್ತಾ ಇದ್ರು. ಆರ್ತನಾದ ಅವ್ರದ್ದು ಗೀಳಿಡ್ತಾ ಇದ್ರು. ಡ್ಯಾಂನಿಂದ ಹೆಚ್ಚುವರಿ ನೀರು ಬಿಟ್ಟಂತ ಹಿನ್ನೆಲೆ ಸಿಕ್ಕಾಕೊಂಡಿದ್ರು ಇಬ್ಬರು ಅಲ್ಲಿ. ಆದಿವಾಸಿಗಳ ರಕ್ಷಣೆಗಾಗಿ ಡ್ರೋನ್ ಕಣ್ಗಾವಲು ನಡೆಸ್ತಾ ಇದ್ದಾಗ ಇಬ್ಬರು ಪತ್ತೆಯಾಗಿದ್ದಾರೆ. ಇಲ್ಲದಿದ್ರೆ ಖಂಡಿತವಾಗ್ಲೂ ಗೊತ್ತಾಗ್ತಿರ್ಲಿಲ್ಲ. ಡ್ರೋನ್ ಇಲ್ಲದೆ ಇದ್ದಿದ್ರೆ. ಉಕ್ಕಿ ಹರಿತಿರುವಂತಹ ನದಿ ಮಧ್ಯೆ ರೋಚಕವಾದಂತಹ ರಕ್ಷಣಾ ಕಾರ್ಯಾಚರಣೆ ನಡೆದಿದೆ. ರಣರೋಚಕ ಇದು. ಪವಾಡ ರೂಪದಲ್ಲಿ ಹಲವರು ಬದುಕುಳಿತಾ ಇದ್ರೆ ನಾವು ನೋಡ್ತಾ ಇದ್ದೀವಿ. ನಲವತ್ತು ತಿಂಗಳ ಮಗು, ಅಲ್ಲಿ ಆರು ವರ್ಷದ ಮಗು ಯಾವ ರೀತಿ ಬದುಕುಳಿತ ನೋಡಿದ್ವಿ.
ಅದರ ಮಧ್ಯೆನೇ ಇದು ಬಹಳ ಸಾಹಸ, ಹರಸಾಹಸವನ್ನ ಪಟ್ಟು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಸೇನಾ ಸಿಬ್ಬಂದಿ ಆ ವ್ಯಕ್ತಿಗಳನ್ನ ಕರೆದೊಯ್ದಿದ್ದಾರೆ. ನೋಡಿ, ಆದಿವಾಸಿಗಳಲ್ಲಿ ಸುತ್ತಮುತ್ತಲೂ ಆದಿವಾಸಿ ಜನಾಂಗ ಬದುಕ್ತಾ ಇದ್ದಾರೆ. ಈ ಮೆಪ್ಪಾಡು ಆ ಭಾಗದಲ್ಲಿ, ಮುಂಡಕೈ ಸುತ್ತಮುತ್ತಲು ನೋಡಿ ಕಾಡಿದೆಯಲ್ವಾ, ಅಲ್ಲಿ ಆದಿವಾಸಿ ಜನಾಂಗ ಬದುಕ್ತಾ ಇದ್ದಾರೆ. ಹಾಗಾಗಿ ಡ್ರೋನ್ ಕಾರ್ಯಾಚರಣೆ ಮಾಡ್ತಾ ಇದ್ರು. ಡ್ರೋನ್ ಕ್ಯಾಮ್ರಾದಲ್ಲಿ ಸರಿ ಎಲ್ಲೆಲ್ಲಿ ಏನೇನಾಗ್ತಾ ಇದೆ, ಯಾರ್ಯಾರು ಸಿಕ್ಕಾಕೊಂಡಿದ್ದಾರೆ ಅಲ್ಲಿ ಸಂಕಷ್ಟಕ್ಕೆ ಅಂತ ಹೇಳಿ. ಆಗ ಈ ವ್ಯಕ್ತಿಗಳು ಕಂಡು ಬಂದಿದ್ದು ಬಂಡೆ ಮಧ್ಯೆ ನಿಂತ್ಕೊಂಡು ಆ ಡ್ರೋನ್ ಡ್ರೋನ್ ನೋಡ್ತಾರೆ. ಯಾಕಂದ್ರೆ ಆರಂಭದಲ್ಲಿ ಮೂರು ದಿನ ಇವರು ಏನಾಗ್ತಿದೆ ಅನ್ನೋದು ಗೊತ್ತಾಗ್ತಿರಲ್ಲ ಅವ್ರಿಗೆ, ಹೋಗಕ್ಕಾಗ್ತಾ ಇರಲ್ಲ, ಮೊಬೈಲ್ ಸಂಪರ್ಕ ಇಲ್ಲ, ಎಲ್ಲ ಬಂದು ಚೀರಾಡ್ತಾ ಇದ್ದಾರೆ. ಯಾರು ಕೇಳಿಸ್ಬೇಕು? ಆ ಗಿಡ ಮರಗಳಿಗೆ ಮಾತ್ರ, ಬಂಡೆಗಳಿಗೆ ಮಾತ್ರ ಇವರ ಅಳು ಕೇಳಿಸ್ತಾ ಇದೆ, ಕಾಪಾಡಿ ಕಾಪಾಡಿ ಅಂತೇಳಿ. ಯಾರು ಬರ್ತಾ ಇಲ್ಲ. ಅದಾದ್ಮೇಲೆ ಯಾವಾಗ ಈ ಡ್ರೋನ್ ಕ್ಯಾಮ್ರಾ ನೋಡ್ತಾರೋ ಕುಣಿದು ಬಿಡ್ತಾರೆ, ಕುಣಿದು ಕುಪ್ಪಳಿಸ್ಬಿಡ್ತಾರೆ ಅವ್ರಿಗೆ. ಯಾಕಂದ್ರೆ ಜೀವ ಉಳಿತು ನಮ್ದು ಅಂತೇಳಿ. ಅವ್ರಿಗೆ ನಂಬಿಕೆ ಇರಲಿಲ್ಲ ನಾವು ಇಲ್ಲಿಂದ ಬದುಕ್ ಹೋಗ್ತೀವಿ ಅಂತೇಳಿ, ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ತೀವಿ ಅಥವಾ ಈ ಬೆಟ್ಟದ ಮೇಲಿಂದ ನಾವು ಬಿದ್ದು ಸತ್ತು ಹೋಗ್ತೀವಿ ಅಂತ ಅವ್ರಿಗೆ ಭಯ ಇತ್ತು. ಯಾಕಂದ್ರೆ ಯಾರು ಬರುವಂತಹ ಸ್ಥಿತಿಯಲ್ಲಿ ಅಲ್ಲಿ ಇರಲಿಲ್ಲ, ಪ್ರದೇಶ ಹಂಗಿದೆ ಅದು. ಕಡಿದಾದಂತಹ ಬೆಟ್ಟ ಗುಡ್ಡಗಳು ಜೊತೆಗೆ ಬಂಡೆಗಲ್ಲುಗಳಿದಾವೆ, ಅದರಲ್ಲೂ ಅತಿ ವೇಗವಾಗಿ ನೀರು ಹರಿತಾ ಇದೆ. ಹೆಲಿಕಾಪ್ಟರ್ ಲ್ಯಾಂಡ್ ಆಗ್ಲಿಕ್ಕೆ ಆಗೋದಿಲ್ಲ, ಮನುಷ್ಯರು ಕೂಡ ಹೋಗಕ್ ಬಹಳ ಕಷ್ಟ. ಬಹಳ ಸರ್ಕಸನ್ನ ಮಾಡಿ ಹರಸಾಹಸ ಪಟ್ಟು ಸೇನಾ ಸಿಬ್ಬಂದಿ ಕೊನೆಗೂ ಈ ಸೂಜಿ ಪಾರೈ ಬಳಿ ಬಂಡೆಗಳು ಕಾಣಿಸ್ತಾ ಇದೆ ನಿಮಗೆ, ಅಲ್ಲಿ ಹೋಗ್ಲಿಕ್ಕೆ ಸಕ್ಸಸ್ ಆಗಿದ್ದಾರೆ. ಈಗ ಇಬ್ಬರನ್ನು ಕೂಡ ರಕ್ಷಣೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಎಲ್ಲರೂ ಕೂಡ ಕೆಳಗಡೆ ಇದ್ದಾರೆ. ಯಾಕಂದ್ರೆ ಅಲ್ಲಿ ಈಗೇನು ಭೂಕುಸಿತ ಆಗಿದೆ ಆ ಭಾಗದಲ್ಲಿ ಸೇನಾ ಕಾರ್ಯಾಚರಣೆ ನಡೀತಾ ಇರೋದ್ರಿಂದಾಗಿ ಅಲ್ಲಿ ಜಾಸ್ತಿ ಆಸಕ್ತಿಯನ್ನ ಅಂದ್ರೆ ಕಾನ್ಸಂಟ್ರೇಷನ್ ಅಲ್ಲಿದೆ ಎಲ್ರದು. ಬಟ್ ಇಲ್ಲಿ ಗೊತ್ತಿರಲ್ಲ, ಡ್ರೋನ್ ಹಂಗೆ ಹಾರ್ಸಂಗೆ ಹಾರಿಸಿದ್ರು ಅವರು. ನೋಡಿ, ಏರ್ ಲಿಫ್ಟ್ ಮಾಡುವಂತಹ ದೃಶ್ಯಗಳು ನೋಡ್ತಾ ಇದ್ದೀವಿ. ಅದು ಲ್ಯಾಂಡ್ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗ್ತದೆ, ಎಲ್ಲ ಕೆಸರು ತುಂಬ್ಕೊಂಡ್ಬಿಟ್ಟಿದೆ. ಅದರಲ್ಲೂ ಎಲ್ಲ ಕೆಸರು ತುಂಬಿಕೊಂಡು ನೋಡಿ ಹೆಲಿಕಾಪ್ಟರ್ ಅದರಲ್ಲಿ ಲ್ಯಾಂಡ್ ಮಾಡಿದ್ದಾರೆ. ನೋಡಿ, ಆ ವ್ಯಕ್ತಿ ಆ ಕಡೆಯಿಂದ ನೋಡಿ ಯಾವ ರೀತಿ ಬರ್ತಾ ಇದ್ದಾರೆ ಅಂತ ಹೇಳಿ ಹಗ್ಗ ಕಟ್ಟಿ ಸತತ ಮೂರು ಗಂಟೆಗಳ ಕಾಲ ಕಾರ್ಯಾಚರಣೆಯನ್ನು ಮಾಡಿ ಅವರನ್ನ ಬದುಕುಳಿಸಿದ್ದಾರೆ. ನೋಡಿ ಈ ದೃಶ್ಯ ನೋಡಿ, ಇಬ್ರಿದ್ದಾರೆ ಕಾಣಿಸ್ತಾ ಇದ್ದಾರೆ ನಿಮ್ಗೆ, ಇಬ್ರು ಕಾಣಿಸ್ತಾ ಇದಾರಲ್ವಾ? ಎಸ್, ನೋಡಿ ಸುತ್ತಲೂ ನೀರಿದೆ, ಬಂಡೆಗಲ್ಲುಗಳಿದಾವೆ, ಹೋಗಕ್ಕಾಗ್ತಾ ಇಲ್ಲ, ನೀರಿಗಿಳಿದ್ರೆ ಕೊಚ್ಕೊಂಡು ಹೋಗ್ತಾರೆ. ಅದೆಂಥ ಸ್ವಿಮ್ ಮಾಡಿದ್ರು ಕೂಡ ಈ ಸಂದರ್ಭದಲ್ಲಿ ನೀರಿಗಿಳಿಯೋದು ಬಹಳ ಕಷ್ಟ. ಹಾಗಾಗಿನೇ ನೋಡಿ ಅವರು ಮೂರು ದಿನ ಆಯ್ತ್ರಿ ಅಲ್ಲೇ ಇದ್ದಾರೆ, ಊಟ ಇಲ್ಲ ಅವ್ರಿಗೆ, ನಿದ್ರೆ ಅಂತೂ ಇಲ್ಲ. ಈ ಸಿನಿಮಾಗಿಂತ ರಣರೋಚಕವಾಗಿದೆ ಇದು. ಹಾಗಾಗಿ ಈ ಎಲ್ಲ ದೃಶ್ಯಗಳು Wayanadiನ ಈ ದುರಂತದ ಕರಾಳತೆಯನ್ನ ಬಿಚ್ಚಿಡ್ತಾ ಇದ್ದಾವೆ.
ನೋಡಿ, ಅಂತೂ ಇಂತೂ ಬದುಕಿತು ನಮ್ಮ ಬಡಜೀವ ಅಂತ ಹೇಳಿ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ನೋಡಿ, ನೀರು ಕುಡ್ದಾದ್ರೂ ಅವರು ಅದು ಅದು ಮಣ್ಣು ಮಿಶ್ರಿತ ನೀರದು ಬ ನಮ್ಗೆ ಗೊತ್ತಾಗ್ತಾ ಇದೆ. ಅಲ್ಲಿ ನೀರು ಕುಡಿದು ಬದುಕೋದಾಗಿತ್ತು, ಬಟ್ ನೀರು ಕುಡಿಯೋಕ್ಕೂ ಅವಕಾಶ ಇಲ್ಲ ಅವ್ರಿಗೆ. ಬಂಡೆ ಸ್ವಲ್ಪ ಹೆಜ್ಜೆ ಕಿತ್ತಿಟ್ರೆ ಆ ಆ ಕಡೆ ಈ ಕಡೆ ಇದು ಮಾಡಿದ್ರೆ ಎಲ್ಲಿ ಜಾರಿ ಬೀಳ್ತೀವೋ ಅಂತ ಹೇಳಿ ಏರ್ ಲಿಫ್ಟ್ ಮಾಡೋಕೆ ಪಟ್ಟಂತ ಹರಸಾಹಸ ಅಷ್ಟಿಷ್ಟಲ್ಲ ಇದು. ಯಾಕಂದ್ರೆ ಹೆಜ್ಜೆ ಹೆಜ್ಜೆಗೂ ಅಲ್ಲಿ ಕಂಟಕ ಇದೆ. ಮೊದಲೇ ಅದು ನೀರು ಧುಮ್ಮಿಕ್ಕುವಂತಹ ಜಾಗ, ಏರ್ ಲಿಫ್ಟ್ ಮಾಡ್ಲಿಕ್ಕೆ ಬಹಳ ಕಷ್ಟ. ಮಳೆ ಆಗ್ತಿರೋದ್ರಿಂದ ನದಿ ಬೇರೆ ಉಕ್ಕಿ ಹರಿತಾ ಇದೆ, ಭೋರ್ ಗರಿತಾ ಇದೆ. ಹತ್ತಿರಕ್ಕೆ ಹೆಲಿಕಾಪ್ಟರ್ ಕೊಂಡೊಯ್ಯೋಕೆ ಪ್ರಯತ್ನ ಪಟ್ಟರು ಕೂಡ ಎಂಥ ಎಕ್ಸ್ಪರ್ಟ್ ಆದ್ರೂ ಕೂಡ ಆಗ್ಲಿಲ್ಲ. ಕೊನೆಗೆ ಹಗ್ಗದ ಸಹಾಯದಿಂದ ಇಬ್ಬರನ್ನ ರಕ್ಷಿಸಿದ್ದಾರೆ ಸೇನಾಪಡೆ ಸಿಬ್ಬಂದಿ. ಹಗ್ಗದ ಸಹಾಯದಿಂದಲೇ ಹೆಲಿಕಾಪ್ಟರ್ ಒಳಗೆ ವ್ಯಕ್ತಿಗಳು ಬಂದಿದ್ದಾರೆ. ರಣರೋಕ ರಣರೋಚಕವಾದಂತಹ ಒಂದು ಕಾರ್ಯಾಚರಣೆ ನಂತರ ಆಂಬ್ಯುಲೆನ್ಸ್ನಲ್ಲಿ ಇಬ್ಬರನ್ನು ಕೂಡ ಸೇನಾ ಸಿಬ್ಬಂದಿ ಕರೆದುಕೊಂಡು ಹೋಗಿದ್ದಾರೆ. ಭೂ ಕುಸಿತದಿಂದ ನದಿ ದಾಟಲು ಯತ್ನಿಸಿದ್ದಾಗ ಇಬ್ಬರು ಸಿಕ್ಕಾಕೊಂಡಿದ್ರು. ನೋಡಿ, ಅಲ್ಲಿ ಚಾಲಿಯಾರ್ ನದಿ ಇದೆಯಲ್ಲ, ಅಲ್ಲಿ ಅದನ್ನ ದಾಟಕ್ಕೆ ಹೋಗಿದ್ದಾರೆ, ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಏಕಾಏಕಿ ನೀರು ಬಿಟ್ಟಿದ್ರು. ನೋಡಿ, ಇದು ಏರ್ ಲಿಫ್ಟ್.
അത് കോസ്റ്റ് ഗാർഡും തന്നെ ഫോറസ്റ്റ് വിഭാഗവും നടത്തിയ തെരച്ചിൽ അവർ കണ്ടെത്തുകയും അവരിൽ കണ്ടെത്താൻ വേണ്ടി അവരെ ഇറങ്ങുന്നു.
ನೋಡಿ, ಹೆಲಿಕಾಪ್ಟರ್ ನಿಲ್ಲಕ್ ಆಗ್ತಿಲ್ರಿ ಇಲ್ಲಿ. ಯಾಕಂತ ಹೇಳಿದ್ರೆ ಬೆಟ್ಟ ಗುಡ್ಡಗಳು, ಕಾಫಿ ಎಸ್ಟೇಟು, ಮಸಾಲೆ ತೋಟ ಎಲ್ಲ ಕೆಸರಲ್ಲಿ.
ഇപ്പോൾ ഇറങ്ങുന്ന
ನೋಡಿ ಆ ವ್ಯಕ್ತಿಗಳು ನೋಡಿ, ಇವರೇ ನೋಡಿ, ಇವರೇ ಸಿಕ್ಕಾಕೊಂಡ್ರು ನೋಡಿ. ಇವರೇ ಕಲ್ಲು ಬಂಡೆಗಳ ಮಧ್ಯೆ ಸಿಕ್ಕಾಕೊಂಡಂತಹ ಇಬ್ಬರು ವ್ಯಕ್ತಿಗಳು. ಅವತ್ತೇನಾಯ್ತಲ್ಲ ಮಂಗಳವಾರ, ನೋಡಿ ಕೆಸರು ಬರಕ್ಕಾಗ್ತಾ ಇಲ್ಲ. ನೋಡಿ ಅಷ್ಟು ಆಕ್ಟಿವ್ ಆಗಿದ್ದಾರೆ ನೋಡಿ. ಮೂರು ದಿನ ಊಟ ಇಲ್ಲ, ನೀರಿಲ್ಲ. ನಿಜಕ್ಕೂ ಪವಾಡ ಅಂತ ಹೇಳ್ಬೋದು ಇದು, ಪವಾಡನೇ ಇದು. ನೋಡಿ, ಬದುಕಿ ಬಂದಿದ್ದಾರೆ, ಗಟ್ಟಿಮುಟ್ಟಾಗಿದ್ದಾರೆ ಇನ್ನೂ ಯುವಕರು. ಹಾಗಾಗಿನೇ ಅದು ಸಣ್ಣ ಮಕ್ಕಳು ಅಥವಾ ವಯಸ್ಸಾದಂಥವ್ರಾಗಿದ್ರೆ ಬಹಳ ಕಷ್ಟ ಆಗ್ತಿತ್ತೇನೋ ಬಹುಶಃ. ನೋಡಿ, ಅವ್ರನ್ನ ಏರ್ ಲಿಫ್ಟ್ ಮಾಡಿದ್ದಾರೆ. ಹಗ್ಗದ ಸಹಾಯದಿಂದ ರಕ್ಷಣೆ ಮಾಡಿ ಅವ್ರನ್ನ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ನೋಡಿ, ಎಲ್ಲ ಸೇನಾ ಸಿಬ್ಬಂದಿ ಅವ್ರು ನೋಡಿ ಅಲ್ಲಿ ಹೊತ್ಕೊಂಡು ಹೋಗೋಕೆ ಪ್ರಯತ್ನ ಮಾಡ್ತಿದ್ರಿಲ್ಲ, ನಾನು ನಡ್ಕೊಂಡೇ ಬರ್ತೀನಿ ಬಿಡಿ ಅಂತ ಪಾಪ ಆ ವ್ಯಕ್ತಿ. ನೋಡಿ, ಎಲ್ಲ ಕಾಲ್ ಗೀಲೆಲ್ಲ ಹೆಂಗಾಗ್ಬಿಟ್ಟಿದೆ ನೋಡಿ, ಹಸಿವಾಗ್ಬಿಟ್ಟಿದೆ ಕಂಪ್ಲೀಟ್ ಆಗಿ, ಊಟ ಇಲ್ಲ. ನೋಡಿ, ಅಲ್ಲೇ ಬಾಟ್ಲು ಇಮಿಡಿಯೇಟ್ಲಿ ನೀರು ಕೊಟ್ಟರು ಅವ್ರಿಗೆ. ನೋಡಿ, ಈ ವ್ಯಕ್ತಿಗೆ ಸ್ವಲ್ಪ ಕಾಲು ಲೇಟ್ ಆಗಿದೆ, ನಡೆಯೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಹಗ್ಗದಿಂದ ಅವ್ರನ್ನ ರೆಸ್ಕ್ಯೂ ಮಾಡುವಂಥ ಸಂದರ್ಭದಲ್ಲಿ ಬಂಡೆಗಳು ಸ್ವಲ್ಪ ಕಾಲ ಏಟಾಗಿದೆ ಸ್ವಲ್ಪ ಅವ್ರಿಗೆ. ನೋಡಿ, ಯುವಕರಾಗಿದ್ದರಿಂದ ಖಂಡಿತವಾಗ್ಲೂ ಅವರು ಇಷ್ಟು ಆಕ್ಟಿವ್ ಆಗ್ಲಿಕ್ಕೆ ಸಾಧ್ಯ ಅಂತ ಅನಿಸ್ತಾ ಇದೆ. ನೋಡಿ, ಅದಾದ್ಮೇಲೆ ಅವ್ರಿಗೆ ಅಲ್ಲಿ ಆಂಬ್ಯುಲೆನ್ಸ್ಗೆ ಹತ್ತಿಸ್ತಾ ಇರುವಂಥ ದೃಶ್ಯ. ನಿಜಕ್ಕೂ ಈ ಸೇನಾ ಪಡೆ, ನಮ್ಮ ಸೇನಾ ಪಡೆ ಏನಿದೆ, ರಣರೋಚಕವಾದಂಥ ಒಂದು ಕಾರ್ಯಾಚರಣೆ ಇದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನನ್ನ ಕೊಲೀಗ್ ನೀತಿ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ. ನೀತಿ, ನೋಡ್ತಾ ಇದ್ದೀವಿ Wayanadiನ ಭೂಕುಸಿತದ ದುರಂತದ ಒಂದೊಂದು ದೃಶ್ಯಗಳು ಕೂಡ ಮನ ಮಿಡಿತಾ ಇದೆ, ಕರಳು ಹಿಂಡ್ತಾ ಇದೆ, ಭಯಾನಕವಾಗಿದೆ, ರಣರೋಚಕವಾಗಿದೆ ಕಾರ್ಯಾಚರಣೆ. ಈ ವ್ಯಕ್ತಿಗಳು ಯಾವ ಸಂದರ್ಭದಲ್ಲಿ ಸಿಕ್ಕಾಕೊಂಡಿದ್ದು, ನಿಜಕ್ಕೂ ನಿಟ್ಟುಸಿರು ಬಿಡುವಂತ ಒಂದು ವಾತಾವರಣ ನಿರ್ಮಾಣ ಆಗ್ಬಿಡ್ತಾ ಅಂತ ಇವ್ರನ್ನ ರಕ್ಷಣೆ ಮಾಡಿದಾದ್ಮೇಲೆ?
ಎಸ್ ಪ್ರಭು, Wayanadiನಲ್ಲಿ ಯಾವ ರೀತಿಯಾದಂಥ ಒಂದು ಸಿಚುವೇಶನ್ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಕ್ಷಣ ಕ್ಷಣಕ್ಕೂ ಕೂಡ ಒಂದಷ್ಟು ಆತಂಕ ಅಂತೂ ಇದ್ದೇ ಇದೆ. ಈಗಾಗಲೇ ಸಾವಿನ ಸಂಖ್ಯೆ ಮುನ್ನೂರ ಐವತ್ತಕ್ಕೆ ರೀಚ್ ಕೂಡ ಆಗಿದೆ. ಇದರ ಬೆನ್ನಲ್ಲೇ ರಕ್ಷಣಾ ಕಾರ್ಯಾಚರಣೆಯನ್ನ ಭರದಿಂದ ಸಾಗಿಸಲಾಗ್ತಾ ಇದೆ. ನಿರಂತರವಾಗಿ ನಿದ್ದೆ ಇಲ್ಲದೆ, ಊಟ ತಿಂಡಿಯು ಕರೆಕ್ಟಾಗಿ ಮಾಡದೆ ತಮ್ಮ ಜೀವವನ್ನು ಕೂಡ ಪಣಕ್ಕಿಟ್ಟು ಸೇನಾ ಸಿಬ್ಬಂದಿಗಳು, ಅಲ್ಲಿರುವಂತಹ ಅನೇಕ ಎನ್ ಡಿ ಆರ್ ಎಫ್ ಆಗಿರ್ಬೋದು, ಎಸ್ ಡಿ ಆರ್ ಎಫ್ ಆಗಿರ್ಬೋದು, ಅನೇಕ ಸಿಬ್ಬಂದಿಗಳು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಹೀಗೆ ಕಾರ್ಯಾಚರಣೆಯನ್ನ ಮಾಡ್ಲಿಕ್ಕೆ ಅಂತ ಹೊರಟಿದ್ದಂತ ಇಬ್ಬರು ಡ್ಯಾಮ್ನ ನೀರು ಬಿಟ್ಟಂತ ಹಿನ್ನೆಲೆಯಲ್ಲಿ, ನೀರಿನ ಹರಿವು ಹೆಚ್ಚಾದಂತ ಹಿನ್ನೆಲೆಯಲ್ಲಿ ಆ ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ರು. ಸೂಜಿಪಾಲ ಎನ್ನುವಂತ ಜಲಪಾತದ ಮುಖಾಂತರವಾಗಿ ಅವರು ತೇಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ದೂರಕ್ಕೆ ಹೋಗಿದ್ರು. ಅವ್ರು ರಕ್ಷಣೆ ಮಾಡ್ತಾ ಇದ್ದಂತ, ಕಾರ್ಯಾಚರಣೆ ಮಾಡ್ತಾ ಇದ್ದಂತ ಒಂದು ಪ್ಲೇಸ್ ಇಂದ ಅವ್ರು ಇವತ್ತು ಸಿಕ್ಕಿರೋ ಪ್ಲೇಸಿಗೆ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ಅಷ್ಟು ವ್ಯತ್ಯಾಸ ಇದೆ. ಅಂದ್ರೆ ಅವರು ಎಷ್ಟು ದೂರದವರೆಗೆ ನೀರಿನಲ್ಲೇ ಹರಿದುಕೊಂಡು ಹೋಗಿದ್ರು ಅನ್ನೋದನ್ನ ನಾವಿಲ್ಲಿ ಯೋಚನೆ ಮಾಡ್ಬೇಕಾಗತ್ತೆ. ಸೊ ರಕ್ಷಣಾ ಸಿಬ್ಬಂದಿಯಾಗಿ ಅವ್ರು ಕೆಲಸ ಮಾಡ್ತಾ ಇದ್ರು. ಆ ಕಾರಣಕ್ಕಾಗಿ ಎಲ್ಲೆಲ್ಲಿ ಯಾರ್ಯಾರು ಸಿಲುಕಿದ್ದಾರೆ ಅವರನ್ನ ರಕ್ಷಣೆ ಮಾಡ್ಲೇಬೇಕು. ಮರದ ಕೆಳಗೆ, ಭೂಮಿಯ ಕೆಳಗಡೆ, ನೀರಿನಲ್ಲಿ ಎಷ್ಟೋ ಮಂದಿ ಸಿಲುಕಿದ್ರು. ಅವರನ್ನೆಲ್ಲ ರಕ್ಷಣೆ ಮಾಡೋದಕ್ಕೆ ತಮ್ಮ ಜೀವವನ್ನು ಮುಡಿಪಾಗಿಟ್ಟು ರಕ್ಷಣಾ ಕಾರ್ಯಕ್ಕೆ ಅಂತ ಹೋದಂತ ಸಂದರ್ಭದಲ್ಲಿ ಒಮ್ಮೆಲೆ ನೀರಿನ ಹರಿವು ಹೆಚ್ಚಾಗಿದ್ರಿಂದ, ನೀರಿನ ರಭಸ ಕೂಡ ಹೆಚ್ಚಾಗಿದ್ರಿಂದ ಅದೇ ನೀರಿನಲ್ಲಿ ಇಬ್ರು ಕೂಡ ಕೊಚ್ಚೋಗಿದ್ರು. ಮೂರು ಹಗಲು ಮೂರು ರಾತ್ರಿ ಒಂದು ಬಂಡೆ ಕಲ್ ಮೇಲೆ ಕೂತ್ಕೊಂಡು ಕಾಲವನ್ನ ಕಳಿಬೇಕಾದಂತ ಒಂದು ಅನಿವಾರ್ಯ ಪರಿಸ್ಥಿತಿ ಅವ್ರಿಗೆ ನಿರ್ಮಾಣ ಆಗಿತ್ತು. ಆ ಸಂದರ್ಭದಲ್ಲಿ ಅವರಿಗೆ ಮೂರು ದಿನ ಊಟ ಇರೋದಿಲ್ಲ, ನೀರು ಸುತ್ತಲೂ ಇದೆ, ಆದ್ರೆ ಕುಡಿಯೋದಕ್ಕೆ ಅದು ಯೋಗ್ಯವಾದಂತ ನೀರು ಅಲ್ಲ, ಅಥವಾ ಅದು ಕುಡಿಯೋದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಒಂದೇ ಪೊಸಿಷನ್ ನಲ್ಲಿ ಸುಮಾರು ಹೊತ್ತುಗಳ ಕಾಲ ಕುತ್ಕೊಳ್ಳೋದಕ್ಕೆ ನಮ್ಗಳಿಗೂ ಕೂಡ ಕಷ್ಟ ಆಗುತ್ತೆ. ಅದರಲ್ಲಿ ನಾಲ್ಕು ದಿನ ಒಂದೇ ಪೊಸಿಷನ್ ಅಲ್ಲಿ ಅದೇ ಬಂಡೆ ಮೇಲೆ ಗಟ್ಟಿಯಾಗಿ ಇಟ್ಕೊಂಡು ಕುತ್ಕೋಬೇಕು ಅಂದ್ರೆ ಅದರ ಕಷ್ಟ ಹೆಂಗಿರುತ್ತೆ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಹಾಗಂತ ಅಲ್ಲಿ ಮಲ್ಕೊಳ್ಳೋಕ್ಕೂ ಆಗಲ್ಲ, ನಿದ್ದೆ ಮಾಡೋಕ್ಕೂ ಆಗೋದಿಲ್ಲ. ಆದರೆ ಒಂದ್ ನಂಬಿಕೆ ಇಟ್ಕೊಂಡು ಕಾಯ್ತಾ ಇದ್ರು, ಯಾರಾದ್ರೂ ಬಂದೇ ಬರ್ತಾರೆ, ರಕ್ಷಣೆಯನ್ನ ಮಾಡೇ ಮಾಡ್ತಾರೆ, ಅಲ್ಲಿವರೆಗೂ ನಾವು ಜೀವವನ್ನ ಉಳಿಸ್ಕೊಳ್ಬೇಕು ಅಂತ ಅವರು ಅಲ್ಲೇ ಕಾದುಕೊಳ್ತಿದ್ರು. ಈ Wayanadu ದುರಂತ ಆಗ್ತಾ ಇದ್ದ ಹಾಗೆ ಕಂಟ್ರೋಲ್ ರೂಮ್ ಅನ್ನ ತೆರೆಯಲಾಗಿತ್ತು. ಕಂಟ್ರೋಲ್ ರೂಮ್ ಮುಖಾಂತರವಾಗಿ ಸ್ಯಾಟಲೈಟ್ ವ್ಯೂ ಅನ್ನ ಮಾಡ್ಲಾಗ್ತಾ ಇತ್ತು. ಎಲ್ಲೆಲ್ಲಿ ಯಾವ್ಯಾವ ಸಿಚುವೇಶನ್ ಇದೆ, ಎಲ್ಲೆಲ್ಲಿ ನೀರು ಅತಿಯಾಗಿ ಹರ್ಕೊಂಡ್ ಬರ್ತಾ ಇದೆ ಅಥವಾ ಆವರಿಸ್ಕೊಳ್ತಾ ಇದೆ, ಇದೆಲ್ಲದ್ರ ಮೇಲೂ ಕೂಡ ಕಣ್ಣಿಡಲಾಗಿತ್ತು. ಇದಕ್ಕೆ ಅಂತ ಆರು ಸಚಿವರನ್ನ Kerala ಸರ್ಕಾರ ಕೂಡ ನೇಮಕ ಮಾಡಿತ್ತು. ಇನ್ನು ಆದಿವಾಸಿಗಳು ತುಂಬಾ ಜನ ಇದ್ದಾರೆ, ಅವರು ಬೇರೆ ಬೇರೆ ಭಾಗಗಳಲ್ಲಿ ಇದ್ದಾರೆ.
ದಟ್ಟವಾದಂಥ ಕಾಡುಗಳಲ್ಲಿ ಇದ್ದಾರೆ, ಅವ್ರನ್ನ ಹೋಗಿ ಕರ್ಕೊಂಡು ಬರೋದು ಹೇಗೆ, ಎಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಯೋಚನೆ ಮಾಡ್ತಾ ಇದ್ರು. ಆದಿವಾಸಿಗಳನ್ನು ಕೂಡ ಸೇಫ್ ಮಾಡ್ತಾ ಇದ್ದಾರೆ. ಈಗಾಗಲೇ ಆ ಫೋಟೋಸ್ಗಳು, ವಿಡಿಯೋಸ್ಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಈ ಆದಿವಾಸಿಗಳ ಹುಡುಕಾಟಕ್ಕೆ ಅಂತ ಡ್ರೋನ್ ಕ್ಯಾಮರಾವನ್ನ ಹಾರಿಸ್ತಾರೆ. ಆ ಡ್ರೋನ್ ನ ಮುಖಾಂತರವಾಗಿ ಗೊತ್ತಾಗೋದು ಇಲ್ಲಿ ಯಾರೋ ಇಬ್ರು ಸಿಲ್ಕೊಂಡಿದ್ದಾರೆ. ಓ, ದಟ್ಟವಾಗಿ ಹರಿತಾ ಇರುವಂತ ನೀರಿನ ಮಧ್ಯದಲ್ಲಿ ಯಾರೋ ಒಬ್ರು ಇದ್ದಾರೆ, ಯಾರೋ ಇಬ್ರು ಇದ್ದಾರೆ, ಅವ್ರನ್ನ ನಾವು ಸೇಫ್ ಮಾಡ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೇಫ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಆದ್ರೆ ಸೇಫ್ ಮಾಡೋದು ನಾವೀಗ ನೋಡಿದಷ್ಟು ಅಥವಾ ನಾವೀಗ ಹೇಳ್ತಾ ಇರೋಷ್ಟು ಈಸಿ ಆದಂತ ಕೆಲಸ ಆಗಿರ್ಲಿಲ್ಲ. ಯಾಕಂದ್ರೆ ನೀರು ಅಷ್ಟು ರಭಸವಾಗಿ ಹರಿತಾ ಇದೆ. ಈ ವಾಯು ಸೇನೆಯಿಂದ ಈ ಹೆಲಿಕಾಪ್ಟರ್ ಮುಖಾಂತರವಾಗಿ ಸೇವ್ ಮಾಡಬೇಕು ಅಂತ ಹೋಗಿದ್ದು, ಆದ್ರೆ ಲ್ಯಾಂಡಿಂಗ್ ಮಾಡೋದಕ್ಕೆ ಅಲ್ಲಿ ಯಾವುದು ಯೋಗ್ಯವಾದಂತ ಪ್ರದೇಶನೂ ಇರ್ಲಿಲ್ಲ, ಭೂಮಿನೂ ಇರ್ಲಿಲ್ಲ. ಅತಿಯಾಗಿ ತಗ್ಗಾಗಿ ಹೋಗೋದಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಯಾಕಂದ್ರೆ ಸುತ್ತಲೂ ಕೂಡ ಗುಡ್ಡ ಇದೆ, ಬಂಡೆ ಇದೆ, ದೊಡ್ಡ ದೊಡ್ಡ ಗಾತ್ರದ ಬಂಡೆಗಳಿದೆ. ಸೊ ಜಾಸ್ತಿ ಕೆಳಗಡೆ ಹೋದ್ರೂ ಸಮಸ್ಯೆ ಆಗತ್ತೆ, ಲ್ಯಾಂಡ್ ಮಾಡ್ಲಿಕ್ಕೂ ಆಗೋದಿಲ್ಲ. ಆ ಸಂದರ್ಭದಲ್ಲಿ ನೀರು ಬೇರೆ ರಭಸದಿಂದ ಹರಿತಾ ಇದೆ. ಇನ್ನು ಆ ಹಗ್ಗವನ್ನ ಬಿಟ್ಟು ಕೆಳಗಡೆಯಿಂದ ಅವರನ್ನ ಮೇಲ್ ಎತ್ಕೊಳ್ಬೇಕು, ಅದು ಕೂಡ ಸಾಧ್ಯ ಆಗ್ತಿರ್ಲಿಲ್ಲ. ತೀರಾ ರೀತಿಯಾದಂತ ಕಷ್ಟವಾಗ್ತಾ ಇತ್ತು. ಯಾಕಂದ್ರೆ ಗಾಳಿಯು ಕೂಡ ತುಂಬಾ ರಭಸವಾಗಿತ್ತು, ತುಂತುರು ಮಳೆ ಬೇರೆ ಇತ್ತು.
Okay,
ಇದೆಲ್ಲವೂ ಕೂಡ ದೊಡ್ಡ ಟಾಸ್ಕ್ ಆಗಿತ್ತು. ಸತತ ಮೂರು ಗಂಟೆಗಳ ಕಾಲ ಕಾರ್ಯಾಚರಣೆಯನ್ನ ಮಾಡಿ ಇಬ್ಬರನ್ನ ಸೇಫ್ ಮಾಡಿದ್ದಾರೆ. ಆಂಬ್ಯುಲೆನ್ಸ್ ಮುಖಾಂತರವಾಗಿ ಅವರಿಗೀಗ ಚಿಕಿತ್ಸೆಗೆ ಅಂತ ಕರ್ಕೊಂಡು ಹೋಗಲಾಗಿದೆ. ಅವರು ಸದ್ಯಕ್ಕೆ ಸೇಫ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರಭು.
Thank you ನೀತಿ ತಮ್ಮೆಲ್ಲ ಮಾಹಿತಿಗಾಗಿ.